Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹನುಮಾನ್ ಜಯಂತಿಯ ಶುಭಾಶಯಗಳು. ನಾನಿಲ್ಲಿ ಅಕ್ಕಿ ಹಪ್ಪಳ, ಹಬೆ ಹಪ್ಪಳ, ಹೊಯ್ ಹಪ್ಪಳ ಅಂತಾರಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ಟೋರ್ ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿ ಅಕ್ಕಿ ಅಂತಾರಲ್ಲ ಅದು. ಈ ಗ್ಲಾಸಲ್ಲಿ 6 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 6 ಗ್ಲಾಸ್ ಅಕ್ಕಿ ಇದೆ. ಇದನ್ನು ತುಂಬ ಚೆನ್ನಾಗಿ ಅಂದರೆ ಅದು ಎಲ್ಲ ಕ್ಲೀನ್ ಆಗೋವರೆಗೂ ತೊಳ್ಕೊಬೇಕು. ಒಂದು 4-5 ಸತಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಅದು ಮುಳುಗಿದ ಮೇಲೂ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ನೆನೆಸಿಡಬೇಕು. ಇದನ್ನು 3 ದಿನ ನೆನೆಸಿಡ್ತೀವಿ ನಾವು. ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಅಕ್ಕಿ ನೆನೆದ್ರೆ ಉಬ್ಬಿ ಬರುತ್ತೆ. ಅದು 3 ದಿನ ನೆನೆಯುತ್ತಲ್ಲ, ಒಂಥರ ಹುಳಿ ಬಂದಂಗೆ ಆಗುತ್ತೆ ಅದು ಅಕ್ಕಿ. ಇದು ಈ ಥರ 3 ದಿನ ಆಗಿದೆ ನೆನೆಸಿಟ್ಟು. 3 ದಿನ ಆದಮೇಲೆ ಇದನ್ನು ರುಬ್ಕೋಬೇಕು. ಇದೇ ನೀರನ್ನು ಉಪಯೋಗಿಸ್ಕೊಂಡು ರುಬ್ಬಬೇಕು. ಗಟ್ಟಿ ಇರಬೇಕು, ಗಂಧದ ಥರ ರುಬ್ಬಬೇಕು. ಇದನ್ನು ಮಿಕ್ಸಿಯಲ್ಲಾದರೂ ರುಬ್ಕೋಬೋದು. ಇಲ್ಲಿ ಗ್ರೈಂಡರ್ ಇದೆ, ಗ್ರೈಂಡರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಲಿಕ್ಕೆ ಇದೇ ನೀರನ್ನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ರುಬ್ಬೋದು. ನೋಡಿ, ಈ ನೀರನ್ನು ಉಪಯೋಗಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದು 2 ಸೇರು ಅಕ್ಕಿ ಇದೆ, ಹಾಗಾಗಿ ಲೇಟ್ ಆಗುತ್ತೆ ರುಬ್ಬಕ್ಕೆ. ನೋಡಿ, ಈ ಥರ ಗಂಧದ ಥರ ಇರಬೇಕು, ನೈಸಾಗಿರಬೇಕು, ಆ ಥರ ರುಬ್ಕೋಬೇಕು. ಇದಾಗಿದೆ, ಇವಾಗ ಬಾಕ್ಸಲ್ಲಿ ತೆಗೆದಿಟ್ಟಿದ್ದೀನಿ. ಇದು ರಾತ್ರಿ ರುಬ್ಬಿರೋದು, ಬೆಳಗ್ಗೆ ಮಾಡ್ತಾ ಇರೋದು. ನೋಡಿ, ಹಿಟ್ಟು ಹುಳಿ ಬಂದಿದೆ ಇನ್ನೊಂದು ಸ್ವಲ್ಪ. ಇದಿಷ್ಟು ಗಟ್ಟಿ ರುಬ್ಬಿಟ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಧನಿಯಾ ಪೌಡ್ರು, ಕೊತ್ತಂಬರಿ ಕಾಳಿನ ಪುಡಿ ಹಾಕ್ತಾ ಇದ್ದೀನಿ. ಇದು ಸುಮ್ಮನೆ ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಸ್ಪೂನ್ ಹಾಕಿದ್ದೀನಿ ದೊಡ್ಡ ದೊಡ್ಡ ಸ್ಪೂನಲ್ಲಿ. ಇದು ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಉಪ್ಪು, ಇದು ಹಾಕಿದ್ದೆಲ್ಲ ಕರೆಕ್ಟ್ ಇಲ್ಲ ಅಳತೆ, ಮತ್ತು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳುವಾಗ ಹಾಕ್ಕೊಳ್ತೀನಿ. ಇದು ಖಾರದ ಪುಡಿ, ನಮಗೆ ಖಾರ ಎಷ್ಟು ಬೇಕು ತಿನ್ನಲಿಕ್ಕೆ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಒಂದು ಸ್ವಲ್ಪ ಜಾಸ್ತಿನೇ ಖಾರ ಇಷ್ಟ. ಇದಿಷ್ಟು ಹಾಕಿದ್ರು ಮತ್ತೆ ಮಾಡುವಾಗ ಕಡಿಮೆ ಆಗಿತ್ತು, ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಹುಡಿ, ಅದು ನಾವೇನು ಪೌಡ್ರ್ ಹಾಕಿದ್ವಿ ಆ ಪೌಡ್ರಿಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ಅದು ಹಾಗೆ ಕಲಸಿದ್ರೆ ಗಂಟಾಗುತ್ತೆ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ಗಂಟಾಗೋದಿಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸಣ್ಣ ಪಾತ್ರೆಗೆ ತಗೊಳ್ತೀನಿ. ಇದು ಚಿಕ್ಕ ಚಮಚ, ಇದು ತುಂಬ ಚಿಕ್ಕದಿದೆ, ಇಲ್ಲಿ ನೋಡ್ಲಿಕ್ಕೆ ದೊಡ್ಡದು ಕಾಣಿಸುತ್ತೆ ನಿಮಗೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಇದು ಉಪ್ಪು ಖಾರ ಎಲ್ಲ ಕಡಿಮೆ ಇದೆ, ಮಸಾಲೆ ಎಲ್ಲ ಕಡಿಮೆ ಇದೆ ಇದಕ್ಕೆ. ಇನ್ನೂ ಒಂದು ಸ್ವಲ್ಪ ಉಪ್ಪು ಮತ್ತು ಧನಿಯಾ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಉಪ್ಪುನ ಖಾರ ಎಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಜೀರಿಗೆ ಕೊತ್ತಂಬರಿ ಪೌಡ್ರನ್ನು ಕೂಡ ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಸ್ವಲ್ಪ ಮಾಡಿ ಆಮೇಲೆ ತಿಂದು ನೋಡಿ ಮತ್ತೆ ಉಪಯೋಗಿಸ್ಕೋಬೋದು. ಇದಕ್ಕೂ ಸಹ ಸ್ವಲ್ಪ ನೀರು ಹಾಕ್ಕೊಂಡು ಪೌಡ್ರಿಗೋಸ್ಕರ, ತುಂಬ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಸಲ ಬೇಯಿಸ್ಬೇಕು. ಬೇಯಿಸಿ ತಿಂದಾದಮೇಲೆ ಅದು ಸರಿ ಅನಿಸಿದರೆ ಅದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು. ಮತ್ತು ಉಪ್ಪು ಖಾರ ಏನಾದ್ರು ಹೆಚ್ಚು ಕಡಿಮೆ ಇತ್ತು ಅಂದರೆ ಮೇಲೆ ಹಾಕ್ಕೊಂಡು ಮತ್ತೆ ಹಿಟ್ಟನ್ನು ಕಲಿಸ್ಕೋಬೋದು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇದು 8 ಪ್ಲೇಟ್ ಇದೆ. ಇದು ಅಂದರೆ 5 ಬೇಯುತ್ತೆ. ನಾನಿಲ್ಲಿ ಕೆಳಗಡೆ ಒಂದು ಪ್ಲೇಟನ್ನು ಇಡೋದಿಲ್ಲ, ಅದನ್ನು ಹಾಗೆ ಬಿಟ್ಟು 8 ಇಡ್ಲಿ ಪ್ಲೇಟ್ ಇವು, ತಟ್ಟೆ ಇಡ್ಲಿ ಪ್ಲೇಟ್ 8 ಇದೆ. ಇದು ಒದ್ದೆ ಮಾಡ್ಕೊಂಡಿದ್ದು ಕಾಟನ್ ಬಟ್ಟೆ, ಇದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದು 5 ತಟ್ಟೆ ಬೇಯುತ್ತೆ ಇದರಲ್ಲಿ, ನಾನು 4 ಬೇಯಿಸೋದು. ಇಲ್ಲಿ ಒಂದು ಕುಕ್ಕರಲ್ಲಿ ನೀರು ಕಾಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಆಮೇಲೆ ಕುಕ್ಕರ್ ಹೇಗಾಗಿತ್ತು ಅಂತ ತೋರಿಸ್ತೀನಿ. ಇದು ಸಹ ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ. ಇಡ್ಲಿ ಎಲ್ಲ ಬೇಯಿಸ್ತೀವಲ್ಲ ಆ ಥರ ಇಡ್ಲಿ ಪಾತ್ರೆಗೆ. ಇಲ್ಲೊಂದು ಸ್ವಲ್ಪ ತಟ್ಟೆಯಲ್ಲಿ, ದೊಡ್ಡ ತಟ್ಟೆಯಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ. ಇಷ್ಟು ಬೇಕು ಹಪ್ಪಳ ಮಾಡಲಿಕ್ಕೆ. ಈಗ ಕೆಳಗಡೆ ಒಂದು ಲೈನಿಂಗ್ ಅಂದರೆ ವೇಲ್ ಹಾಕ್ಕೊಂಡಿದ್ದೀನಿ, ಕಾಟನ್ ವೇಲ್ ಹಾಕ್ಕೊಂಡಿದ್ದೀನಿ.
ಇವಾಗ ತೊಳೆದು ಇಟ್ಕೊಂಡಂಥ ಪ್ಲೇಟನ್ನು ನೀರು ಇರದೇ ರೀತಿ ಚೆನ್ನಾಗಿ ಒರೆಸ್ಕೋಬೇಕು. ಚೆನ್ನಾಗಿ ಒರೆಸ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ಇನ್ನು ಯಾವಾಗಲೂ ನಾವು ಹಿಟ್ಟು ಹಾಕುವಾಗ ಈ ಥರ ಮಿಕ್ಸ್ ಮಾಡಿ ಮಾಡಿನೇ ಹಿಟ್ಟು ಹಾಕ್ಕೋಬೇಕು. ಇಲ್ಲಾಂದ್ರೆ ಗಟ್ಟಿಯಾಗಿ ಕೆಳಗಡೆನೆ ಕುತ್ಕೊಂಡು ಬಿಡುತ್ತೆ. ಇದಿಷ್ಟು ತೊಗೊಂಡ್ರು ಒಂದು ಫುಲ್ ಫುಲ್ ಹಾಕಲ್ಲ ನಾನು. ನೋಡಿ, ಈ ಥರ ಮಾಡ್ಕೋಬೇಕು. ತುಂಬ ಚಿಕ್ಕದು ಸ್ಪೂನು, ಚಿಕ್ಕ ಪ್ಲೇಟು. ಇದು ಫಾಸ್ಟಾಗಿ ಮಾಡಿದರೆ ನಿಮಗೆ ಇಲ್ಲಿ ವಿಡಿಯೋದಾಗ ಸರಿ ಕಾಣಿಸಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದರೆ ಅಗಲ ಬರುತ್ತೆ, ಅದು ಕೈ ಅಳಗಾಡ್ಸಿದ್ರೆ ಅಗಲ ಬರುತ್ತೆ. ಒಂದು ಸ್ವಲ್ಪ ಕೈಯಲ್ಲಿ ನೀರು ಹತ್ಕೊಂಡು ಈ ಥರ ಮಾಡಿದ್ರೆ ಕರೆಕ್ಟಾಗಿ ಒಂದು ಲೈನಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಒಂದು ಶೇಪಲ್ಲಿ. ಒಂದೇ ಸ್ಪೂನ್ ಹಾಕ್ಕೋಬೇಕು. ಒಂದು ಸ್ಪೂನ್ ಇರಲ್ಲ, ಅದು ಮುಕ್ಕಾಲು ಸ್ಪೂನ್ ಅಷ್ಟಿದೆ ಅದು. ಇದು ತಟ್ಟೆ ಇಡ್ಲಿ ಪ್ಲೇಟ್ ಇದು. ಇಷ್ಟಾದರೆ ಎಣ್ಣೆಲಿ ಕರೀಲಿಕ್ಕೆ ನಮಗೆ ಕರೆಕ್ಟ್ ಅನಿಸುತ್ತೆ. ನೋಡಿ, ಈ ಥರ ಕೈ ನೀರು ಹತ್ಕೊಂಡು ಈ ಥರ ಮಾಡ್ಕೋಬೇಕು. ನಾಲ್ಕಕ್ಕೂ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕೆಳಗಡೆ ಒಂದು ಪ್ಲೇಟ್ ಇಡ್ಸುತ್ತೆ, ಕೆಳಗಡೆ ಪ್ಲೇಟ್ ಇಡೋದಿಲ್ಲ, ಮೇಲ್ಗಡೆ ನಾಲ್ಕಷ್ಟೇ ಯೂಸ್ ಮಾಡಿಕೊಂಡು. ಇದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದು. ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಈ ಥರ ಇಟ್ಟು ಮುಚ್ಚಬೇಕು. ಅದು ಬೇಯೋದ್ರೊಳಗನೆ ಇವು ನಾಲ್ಕಕ್ಕೂ ಮತ್ತೆ ಹಿಟ್ಟು ಹಾಕ್ಕೊಂಡು ಸರಿ ಮಾಡ್ಕೋಬೇಕು. ಬೇಗ ಬೇಗ ಆಗುತ್ತೆ, ಟೈಮ್ ಏನು ತಗೊಳ್ಳೋದಿಲ್ಲ. ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮ್ ತೊಗೊಳೋದು ಬಿಟ್ಟರೆ, ಒಂದು ಸಲ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಇವಾಗ ನಾಲ್ಕಕ್ಕೂ ಹಿಟ್ಟು ಹಾಕಿದ ತಕ್ಷಣವೇ ಅದು ಬೆಂದಿರುತ್ತೆ. ಆ ಥರನಾರು ಒಂದೊಂದಕ್ಕೆ ಆದ್ರೂ ಹಿಟ್ಟು ಹಾಕೋಬೋದು, ಇಲ್ಲಾಂದರೆ ಈ ಥರನಾದರೂ ಹಾಕ್ಕೊಂಡು ಮಾಡ್ಬೋದು. ಒಂದು 2-3 ಸಲ ಹಿಂಗಂದ್ರೆ ಸಾಕು, ಫಾಸ್ಟಾಗಿ ಇಳಿಯುತ್ತೆ. ನಿಮಗೆ ನಿಧಾನ ತೋರಿಸ್ತೀನಲ್ಲ ಅದಕ್ಕೆ. ಅದು ಮೊಬೈಲು ಕ್ಯಾಮ್ರಾದ ಮುಂದೆ ಅಳಗಾಡ್ಸಿದ್ರೆ ಒಂಥರ ಮಂಜು ಮಂಜು ರೀತಿ ಕಾಣಿಸುತ್ತೆ, ಹಾಗಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲದಕ್ಕೂ ಈ ಥರ ಹಾಕಿ ಇಟ್ಕೊಂಡೀನಿ. ಈ ಥರ ಹಾಕಿ ರೆಡಿ ಇಟ್ಕೊಂಡ್ರೆ ಇದು ಬೆಂದಿರುತ್ತೆ ಆಲ್ರೆಡಿ. ಗ್ಯಾಸನ್ನು ಸಣ್ಣದಾಗಿ ಮಾಡಿಕೊಂಡು ಉಬಿಸ್ಕೊಂಡು ತಕ್ಕೋಬೇಕು, ಇಲ್ಲಾಂದರೆ ಕೈ ಬಿಸಿ ಉಗಿ ಹೊಡೆಯುತ್ತೆ. ನೋಡಿ, ಬಿಸಿ ಇದೆ. ಈ ಥರ ಅವನು ತೆಗೆದ ತಕ್ಷಣವೇ ಇವನು ಇದು ರೆಡಿ ಇರಬೇಕು.
ಇವು ನಾಲ್ಕು ರೆಡಿ ಮಾಡಿದ ತಕ್ಷಣವೇ ಈ ಹಿಟ್ಟು ಬೇಯುತ್ತೆ ನೋಡಿ. ಇದಿಟ್ಟ ತಕ್ಷಣವೇ ಗ್ಯಾಸನ್ನು ಜೋರು ಮಾಡಬೇಕು. ಇದನ್ನು ಹೀಗೆ ನೀರಲ್ಲಾದರೂ ಹಿಂಗೆ ಹತ್ಕೊಂಡು ತೆಗಿಬೋದು. ಬಿಸಿ ಇದೆ ಇದು, ಆರಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಬಿಸಿ ಬಿಸಿದೆ ಬೇಗ ಆಗಲಿ ಅಂತ ತೆಗಿಯೋದು. ಈ ನೀರಿಗೆ ಹಾಕಿದರೂ ಆರುತ್ತೆ. ಇದು ಬಾಣಲಿದು ಬುಟ್ಟಿ ಇತ್ತು ನಮ್ಮದು, ಬಿದಿರಿನ ಬುಟ್ಟಿ ಹಾಳಾಗಿದೆ. ಈ ಥರ ಬಾಣಲಿನ ಉಲ್ಟಾ ಇಟ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒರೆಸಿಟ್ಕೊಂಡಿದ್ದೀನಿ. ಹೀಗೆ ನೀರಲ್ಲಿ ಅದ್ದಿ ಆದ್ರೂ ತೆಗಿಬೋದು. ಇಲ್ಲ ಹಾಗೆ ನೋಡಿ, ಹಾಗೆ ತೆಗಿಲಿಕ್ಕೂ ಬರುತ್ತೆ. ಇದನ್ನು ನೀರಲ್ಲಿ ಅದ್ದಿಲ್ಲ, ನೀರು ಹಾಕಿ ಕೂಡ ತೆಗಿಬೋದು, ಹಾಗೆ ಕೂಡ ತೆಗಿಬೋದು. ನೋಡಿ, ಈ ಥರನಾದರೂ ತೆಗಿಬೋದು. ಈ ಥರ ಉಲ್ಟಾ ಇಟ್ಕೊಂಡು ಹಾಕ್ಕೊಳ್ತಾ ಹೋದರೆ ಒಣಸ್ಲಿಕ್ಕೆ ಚೆನ್ನಾಗುತ್ತೆ. ನೋಡಿ, ಈ ಥರ ಹಾಕಬೇಕು. ಈಗ ಈ ಪ್ಲೇಟನ್ನು ಚೆನ್ನಾಗಿ ಒರೆಸ್ಕೊಂಡು ಬಟ್ಟೆ ಹಾಳಾಯಿತು ಅಂದರೆ ಮತ್ತೆ ಮತ್ತೆ ಮಧ್ಯೆ ಮಧ್ಯೆ ತೊಳ್ಕೊಬೇಕು ಬಟ್ಟೆನ ಚೆನ್ನಾಗಿ, ಆಮೇಲೆ ಮತ್ತೆ ಒರೆಸ್ಕೋಬೇಕು. ಮತ್ತು ಇದು ರೆಡಿ ಆದ ತಕ್ಷಣವೇ ಅದು ಬೆಂದಿರುತ್ತೆ. ನೋಡಿ, ಇದು ಬೆಂದಿದೆ ಇವಾಗ. ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ನೋಡಿ, ಪಾತ್ರೆ ಫಸ್ಟ್ ಇಟ್ಟ ಕುಕ್ಕರ್ ಹೇಗಿತ್ತು, ನೀರು ಕಾಯಿಸಿದ ತಕ್ಷಣವೇ ಯಾವ ಕಲರಿಗೆ ಬಂದಿದೆ. ಈ ನೀರನ್ನು, ಇದು ಕಮ್ಮಿ ಆಗುತ್ತಲ್ಲ ನೀರು, ಆವಾಗ ಇದನ್ನೇ ಹಾಕೋಬೇಕು. ಪಾತ್ರೆ ನೋಡಿ ಫಸ್ಟ್ ಇಟ್ಟಾಗ ಎಷ್ಟು ಚೆನ್ನಾಗಿತ್ತು, ನೀರು ಕುದಿಸೋದಕ್ಕೇ ಆ ಥರ ಆಗಿದೆ ಅದು. ಆಚೆ ನೀರು ಏನಿದೆ ಸಣ್ಣ ಉರಿ ಮಾಡಿಕೊಂಡು ಕುದಿಲಿಕ್ಕೆ ಬಿಡಬೇಕು. ನೀರು ಕಮ್ಮಿ ಆದಂಗೆ ಕಮ್ಮಿ ಆದಂಗೆ ಈ ಕಡೆ ಹಾಕ್ಕೊಳ್ತಾ ಇರಬೇಕು. ಇದನ್ನು ಕೂಡ ಅಷ್ಟೇ ತೆಗಿತೀನಿ ನೋಡಿ. ಈಗಂದರೆ ಸಾಕು, ಹಾಗೆ ಬರುತ್ತೆ ನೋಡಿ. ಎಷ್ಟು ತೆಳುವಿದೆ, ಎಷ್ಟು ಚೆನ್ನಾಗಿ ಬರುತ್ತೆ ಈ ಥರ.
ಈ ಥರ ಮಾಡಿಕೊಂಡು ಒಂದೊಂದೇ ತೆಗೆದು ಒಣ ಹಾಕಬೇಕು. ಎಷ್ಟು ತೆಳುವಿದೆ ನೋಡಿ, ಎಷ್ಟು ದಪ್ಪನಾದರೂ ಮಾಡ್ಕೋಬೋದು, ತೆಳುವಾದರೂ. ಇದನ್ನು ಏನು ಮಾಡಿದೆ, ನಮ್ಮಲ್ಲಿ ಇದು ಇಲ್ಲ, ಜಾಗ ಇಲ್ಲ ಒಣಗಿಸ್ಲಿಕ್ಕೆ. ಅದಕ್ಕೋಸ್ಕರ ಮಂಚನ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಮಾಡಿಕೊಂಡು ಕೆಳಗಡೆ ಚಾಪೆ ಹಾಕಿ ಮೇಲ್ಗಡೆ ಪ್ಲಾಸ್ಟಿಕ್ ಸೀಟ್ ಹಾಕಿ ಅದ್ರ ಮೇಲೆ ಒಣಗಿಸಿರೋದು ಮಂಚ. ಇದೇನು ಬೇಗ ಒಣಗುತ್ತೆ, ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಮನೆ ಒಳಗನೆ ಈ ಥರ ಒಣ ಹಾಕಿರೋದು. ಮಂಚದ ಮೇಲೆ ಅದರ ಹಾಸಿಗೆ ಎಲ್ಲ ತೆಗೆದು ಒರೆಸಿ ಎಲ್ಲ ಮಾಡಿ ನೋಡಿದೆ, ಒಣಗಿದೆ ಇವಾಗ ಹಪ್ಪಳನ. ಇದನ್ನು ಹೇಗೆ ಜೋಡಿಸಿಟ್ಕೋಬೇಕು ಅಂತ ತೋರಿಸ್ತೀನಿ. ಹೀಗೆ ಇಟ್ಟರೆ ತುಂಬ ಜಾಗ ಬೇಕು. ಇವನ್ನೆಲ್ಲ ಒಂದು ಮರಕ್ಕೆ ತಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ತಗೊಂಡು, ಇದೇ ಬೇಕು ಮರ ಅಂತೇನಿಲ್ಲ, ಬುಟ್ಟಿ ಇದ್ದರೆ ಬುಟ್ಟಿ ಹಾಕೋಬೋದು. ಇಲ್ಲಿ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿಟ್ಟಿದ್ದೀನಿ. ನೀರು ಹಾಕಿ ಅದ್ರ ಪ್ಲೇಟ್ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆದು ಪ್ಲೇಟ್ ಬರುತ್ತಲ್ಲ, ಅದನ್ನ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಇವಾಗ. ಇವಾಗ ಇದು 3 ತಟ್ಟೆ ತೊಗೋಬೇಕು. ನಾನಿಲ್ಲಿ 2 ತೊಗೊಂಡಿರೋದು, 3 ಬೇಕಾಗುತ್ತೆ. ಇದು ತುಂಬ ಭಾರ ಇದೆ, ಇದು ಕುಟ್ಟುವ ಕಲ್ಲು. ಇದು ಬೈಕಿಂದ ಎಂಥದ ಗೊತ್ತಿಲ್ಲ, ಸ್ಟೀಲಿಂದದು, ಅದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ, ತುಂಬ ಭಾರ ಇದೆ ಅದು. ಇವಾಗ ನೀರು ಕುದೀತಾ ಇದೆ ನೋಡಿ, ಈ ಥರ ಕುದಿಬೇಕು ನೀರು. ಇದಕ್ಕೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ಮಾಡೋದಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಮಾಡೋದಿದ್ರೆ ಸ್ವಲ್ಪ ಕಡಿಮೆ ಹಾಕೋಬೋದು. ಈ ಥರ ಮುಚ್ಚಿಟ್ರೆ ಮೆತ್ತಗಾಗುತ್ತೆ ಹಪ್ಪಳ, ಸ್ಮೂತಾಗಿ ಬರುತ್ತೆ ಈ ಥರ ಮುಚ್ಚಿಟ್ರೆ. ಇದನ್ನ ಇವಾಗ ಒಂದು ಇಕ್ಕಳ ಸಹಾಯದಿಂದ ತೆಗಿತಾ ಇದ್ದೀನಿ. ಚಮಚದಿಂದನೂ ತೆಗಿಬೋದು, ಈ ಥರದ್ರಿಂದನೂ ತೆಗಿಬೋದು. ಮತ್ತು ಉಳಿದಿದ್ದನ್ನು ಬೇರೆ ಹಪ್ಪಳನ ಈ ಥರ ಹಾಕಿಡ್ತಾ ಇದ್ದೀನಿ. ಇದು ಸ್ಮೂತ್ ಆಗ್ಲಿಕ್ಕಷ್ಟೇ, ನೀರು ಕುದೀತಾ ಇರಬೇಕು ನೋಡಿ. ಈ ಥರ ಸ್ಮೂತಾಗಿರುತ್ತೆ. ಇದನ್ನು ನೀಟ್ ಮಾಡ್ಕೋಬೇಕು. ಈ ಥರ ಏನಾರು ಇದ್ದರೆ ಕೈ ಹುಷಾರಿ, ಕೈ ಕೊಯ್ಯುತ್ತೆ ಅದು. ಸೈಡ್ಸ್ ಎಲ್ಲ ತುಂಬ ಶಾರ್ಪ್ ಇರುತ್ತೆ, ನಿಧಾನವಾಗಿ ಸೆಟ್ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಇದ್ದರೆ ಸರಿ ಮಾಡಿಕೊಂಡು ನೋಡಿ, ಈ ಥರ ಎಲ್ಲ ಇರುತ್ತಲ್ಲ, ಇದನ್ನು ಕರೆಕ್ಟ್ ಮಾಡಿಕೊಂಡು ಹಿಂಗೆ ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಳ್ತಾ ಹೋಗ್ಬೇಕು ಜೋಡಿಸ್ಕೊಂಡು. ಫೋಲ್ಡಿಂಗ್ ಏನಾದರೂ ಆದರೆ ಅದು ಸರಿ ಆಗುತ್ತೆ. ಇವಾಗ ಈ ಥರ ಇದ್ದರೆ ಅದು ಕೈ ಕೊಯ್ಯುತ್ತೆ ಅದು. ನೋಡಿ, ಹೀಗಿದ್ದಿದ್ದೆಲ್ಲ ಸರಿ ಮಾಡಿ ಒಂದು ಪ್ಲೇಟ್ ಇಟ್ಟು ಇನ್ನೊಂದು ಪ್ಲೇಟ್ ಮೇಲೆ ಈ ಥರ ಟೈಟಾಗಿ ಭಾರ ಇರೋದನ್ನು ಇಡಬೇಕು. ಏನು ಭಾರ ಇರುತ್ತೋ ಅದನ್ನು ಇಡಬೇಕು. ಕುಟಾಣಿನೂ ತುಂಬ ಭಾರ ಇರುತ್ತೆ, ಅದನ್ನು ಇಡ್ಬೋದು. ಈಗ ಇನ್ನೊಂದು ಹಾಕಿದ್ನಲ್ಲ ಅದನ್ನು ತೆಗಿತಾ ಇದ್ದೀನಿ.
ಮತ್ತು ಉಳ್ದಿರೋಂಥ ಹಪ್ಪಳನ ಮತ್ತೆ ಇಡ್ಲಿ ಪಾತ್ರೆಗೆ ಹಾಕ್ತೀನಿ ಬಿಸಿ ಆಗಲಿಕ್ಕೆ. ಬಿಸಿ ಆದ ತಕ್ಷಣ ಸ್ವಲ್ಪ ಸ್ಮೂತಾಗಿ ಬರುತ್ತೆ ಅವು. ನೋಡಿ, ಈ ಥರ ಇಟ್ಕೊಂಡು ಒಂದೊಂದೇ ಒಂದೊಂದೇ ಫಾಸ್ಟಾಗಿ ಜೋಡಿಸ್ಬೇಕು. ಆರಿದರೆ ಮತ್ತೆ ಗಟ್ಟಿ ಆಗುತ್ತೆ ಅದು. ಇದು ಈ ಥರ ಒಂದ್ರ ಮೇಲೆ ಒಂದಿಟ್ಟು ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡಬೇಡಿ, ಯಾಕೆಂದರೆ ನಾವು ಕರಿಯುವಾಗ ಅದನ್ನ ಬಿಡಿಸ್ಲಿಕ್ಕೆ ಹೋದರೆ ಒಂದಕ್ಕೊಂದು ಹಿಡ್ಕೊಂಡಿರುತ್ತೆ. ಹಗುರವಾಗಿ ಈ ಥರ ಜೋಡಿಸಿಟ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಾಡ್ಕೊಂಡು ಇಷ್ಟು ಆವಾಗಲೇ ಎಷ್ಟು ಹಪ್ಪಳ ಕಾಣಿಸ್ತಾ ಇತ್ತು, ಈ ಥರ ಆಗಿದೆ. ಇವಾಗ ಈ ಥರ ಜೋಡಿಸಿಟ್ಕೋಬೇಕು. ಈ ಥರ ಇಟ್ಕೊಂಡ್ರೆ ಜಾಗ ಸ್ವಲ್ಪ ಕಡಿಮೆ ಹಿಡಿಯುತ್ತೆ. ಎಷ್ಟು ಹಪ್ಪಳ ಆಗಿದೆ ನೋಡಿ, ಒಂದು ಬಾಕ್ಸ್ ಫುಲ್ ಆಗಿದೆ ಹಪ್ಪಳ. ಈಗ ಎಷ್ಟು ದೊಡ್ಡದಾಗುತ್ತೆ. ನಾನಿಲ್ಲಿ ಎಣ್ಣೆ ಸ್ವಲ್ಪ ಹಾಕಿದ್ದೀನಿ, ಅದಕ್ಕೋಸ್ಕರ ಇಷ್ಟ. ತುಂಬ ಚೆನ್ನಾಗಿರುತ್ತೆ. ಈಗ ತಿನ್ನಬೇಕು ಅಂತ ಅನಿಸಲ್ಲ, ಮಳೆ ಬರುವಾಗ ಏನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ತಿನ್ನಲಿಕ್ಕೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮಗೂ ಕೂಡ ವ್ಯೂಸ್ ಅಂತೂ ತುಂಬ ಕಡಿಮೆ ಆಗ್ತಾ ಇದ್ದಾವೆ. ತುಂಬ ವೀಡಿಯೋನೂ ಕೂಡ ಮಾಡಿ ಇಟ್ಕೊಂಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ. ಏನು ಮಾಡೋದು, ವ್ಯೂಸೇ ಆಗ್ತಾಯಿಲ್ಲ, ಬೇಜಾರಾಗ್ತಾಯಿದೆ. Thank you for watching.